ಸಾಂಸ್ಕೃತಿಕ ನಗರಿಯಲ್ಲಿ ಮೇ ಐದರಂದು ಲೋಕಾರ್ಪಣೆಗೊಳ್ಳಲಿದೆ ಶ್ರೀ ಕುಮರನ್ ಜುವೆಲರ್ಸ್. ಎಸ್ ನಗರದ ಪತ್ರಕರ್ತರ ಭವನದಲ್ಲಿ ಶ್ರೀ ಕುಮರನ್ ಜುವೆಲ್ಸ್ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಶ್ರೀ ಕುಮರನ್ ಜುವೆಲ್ಸ್ನ ಎಜಿಎಂ ಆದಂತಹ ಸುರೇಶ್ ಮಾತನಾಡಿ, the Chennai silk ಗ್ರೂಪ್ನ ನಲವತ್ತೆಂಟನೇ ಮಳಿಗೆಯಾದ ಶ್ರೀ ಕುಮರನ್ ಜುವೆಲ್ಸ್ ಅನ್ನ ಮೈಸೂರಿನಲ್ಲಿ ಮೇ ಐದರಂದು ಉದ್ಘಾಟನೆ ಮಾಡಲಾಗುತ್ತಿದೆ. ನಮ್ಮಲ್ಲಿ ಸಾಂಪ್ರದಾಯಿಕ ಮತ್ತು ನವನವೀನ ಮಾದರಿಯ ಚಿನ್ನಾಭರಣಗಳು, ವಜ್ರಗಳು ಮತ್ತು ಬೆಳ್ಳಿ ಪದಾರ್ಥಗಳು ಲಭ್ಯವಿದ್ದು, ಪ್ರಾರಂಭೋತ್ಸವದ ಕೊಡುಗೆಯಾಗಿ ಮೈಸೂರಿನ ಜನತೆಗೆ ಪ್ರತಿ ಎಂಟು ಗ್ರಾಂ ಚಿನ್ನ ಖರೀದಿಯ ಮೇಲೆ ಒಂದು ಸಾವಿರ ರೂಪಾಯಿ ರಿಯಾಯಿತಿ ಹಾಗೂ ಬೆಳ್ಳಿ ಪದಾರ್ಥಗಳ ಮೇಲೆ ಶೇಕಡ ಐವತ್ತರಷ್ಟು ರಿಯಾಯಿತಿ ಮತ್ತು ವಜ್ರಾಭರಣಗಳ ಖರೀದಿಯ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ರಿಯಾಯಿತಿಯನ್ನ ನೀಡಲಾಗುವುದು. ಈ ಕೊಡುಗೆ ಮೇ ಐದರಿಂದ ಹನ್ನೆರಡರವರೆಗೆ ಮಾತ್ರ ಇದ್ದು, ಮೈಸೂರಿನ ಜನತೆ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ನಾವು ಶ್ರೀಕುಮರನ್ ಜ್ಯುವೆಲರ್ಸ್ ಅಂದರೆ South India's biggest heritage jewellery ಬ್ರ್ಯಾಂಡಲ್ಲಿ ಬಂತೀವಿ. ಇದು ಚೆನ್ನೈ ಸಿಲ್ಕ್ಸ್ ಗ್ರೂಪ್ದು. ಚೆನ್ನೈ ಸಿಲ್ಕ್ಸ್ ಗ್ರೂಪ್ ಅಂದರೆ ಸುಮಾರು ಜನ ಎಲ್ಲರಿಗೂ ಗೊತ್ತಿರ್ಬೋದು. ಇದೊಂದು family running traditionally sixty two years old business. Chennai Silks ಅಂದರೆ ಬಟ್ಟೆ ಅಂಗಡಿ ಮಾತ್ರ ಇಲ್ಲ, ನಮ್ಮದು ಚಿನ್ನ ಅಂಗಡಿ. ಅದು ಬಿಟ್ಬಿಟ್ಟ ಮೇಲೆ ನಮ್ಮದು ಟೀಮೇಜ್ ಅಂದರೆ ದೊಡ್ಡ ರೆಡಿಮೇಡ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದೆ. ಅದು ಬಿಟ್ಟು ಎಸ್ ಸಿ ಎಮ್ ಅಂದರೆ ಒಂದು ಮಿಲ್ ಇದೆ. ಮಿಲ್ ಅದಂದರೆ ನಮಗೂ ಇಂಡಿಯಾನಲ್ಲಿ ದೊಡ್ಡ ನಿಟ್ಟಿಂಗ್ ಗಾರ್ಮೆಂಟ್ಸ್ ಎಕ್ಸ್ಪೋರ್ಟ್ರು. ನಮ್ಮದೇ ಒಂದು ಒಂದು ದೊಡ್ಡ ನಿಟ್ಟಿಂಗ್ ಗಾರ್ಮೆಂಟ್ ಎಕ್ಸ್ಪೋರ್ಟ್ರು. ಇವತ್ತು ಈ ಕಾರ್ಯಕ್ರಮಕ್ಕೂ ನಮ್ಮ ಜೊತೆ ನಮ್ಮದು J M D Mister Angaraj sir ಅವರು ಮತ್ತು ಅವರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಮಿಸ್ಟರ್ ವಿಕ್ರಮ್ ನಾರಾಯಣ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮದು ಅಂಗಡಿ ಇಲ್ಲಿ ಸಬರ್ ಬಸ್ ಸ್ಟ್ಯಾಂಡ್ ಹತ್ರ ಮೇ ಫಿಫ್ತಿಂದ ಓಪನ್ ಆಗುತ್ತೆ. ಮೇ ಫಿಫ್ತು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಕೊಂಡು ಓಪನ್ ಆಗುತ್ತೆ. ಈ ಟೈಮಲ್ಲಿ ನಾವು ಎಲ್ರಿಗೂ ಹೇಳ್ಕೊ ಹೇಳ್ಬೇಕೇನೆಂದರೆ, ನಮ್ಮದು ಇದೊಂದು ಬಿಸ್ನೆಸ್ ಮಾತ್ರ ಇಲ್ಲ ಅಂದರೆ ನಮ್ಮ ಜೊತೆ ಸೊಸೈಟಿಗೆ ಸರ್ವಿಸ್ ಮಾಡೋಕ್ಕೆ ಒಂದು ಒಳ್ಳೆ ಈಕೋ ಫ್ರೆಂಡ್ಲಿ ಎನರ್ಜಿ ಡಿವಿಷನ್ ಇದೆ. ಮತ್ತು ಸಿ ಎಸ್ ಆರ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಎ ಕೆ ವಿ ಏನಂದರೆ ಒಂದು ಚಾರಿಟಬಲ್ ಟ್ರಸ್ಟ್ ಕೂಡ ಇದೆ. ಇದು ಸೌತಲ್ಲಿಯೇ ದೊಡ್ಡ ಒಂದು family traditional oriented business. Totally ನಲವತ್ತೆಂಟು ಚಿನ್ನ ಅಂಗಡಿ ಇದೆ. ಸೊ ಇದು ಮೈಸೂರಲ್ಲಿ ನಾವು ಓಪನ್ ಮಾಡ್ತಾ ಇದ್ದು ನಲವತ್ತೆಂಟಾவது ಚಿನ್ನ ಅಂಗಡಿ. ಇದಾದಮೇಲೆ ಈ ಕಾರ್ಯಕ್ರಮದಲ್ಲಿ ನಮ್ಮದು ಎಲ್ಲ ಕಸ್ಟಮರ್ಗೂ ಏನು ಆಫರ್ ಅಂದರೆ, ಚಿನ್ನ ತಗೊಳ್ಬೋದಂದರೆ ಒಂದು ಸವರನ್ಗೆ ತೌಸಂಡ್ ರುಪೀಸ್ ಒಂದು ಆಫರ್ ಸಿಗ್ತದೆ. ಮತ್ತು ಬೆಳ್ಳಿ ಅಂದರೆ ಬೆಳ್ಳಿ ನಮ್ಮದು ಕೊಲುಸು ಮೆಟ್ಟಿ ವೇಸ್ಟ್ ಚೈನ್ ಅಂದರೆ ಅದಕ್ಕೇನು ಮೇಕಿಂಗ್ ಚಾರ್ಜೇ ಇಲ್ಲ, ವ್ಯಾಲ್ಯೂ ಅಡಿಷನ್ ಫ್ರೀಯಾಗಿ ಬಂದುಬಿಡುತ್ತೆ. ಓನ್ಲಿ ಸಿಲ್ವರ್ ರೇಟು ಮತ್ತು ಜಿ ಎಸ್ ಟಿ ಮಾತ್ರ ಕೊಡ್ಬೋದು. ಡೈಮಂಡ್ಸಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಸ್ಟೋನ್ ಕಾಸ್ಟಲ್ಲಿ ನಿಮ್ಗೆಲ್ರಿಗೂ ಡಿಸ್ಕೌಂಟ್ ಸಿಗ್ತದೆ.
ಬಳಿಕ ಶ್ರೀ ಕುಮರನ್ ಜುವೆಲ್ಸ್ನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂತಹ ವಿಕ್ರಮ್ ನಾರಾಯಣ್ ಮಾತನಾಡಿ, ಶ್ರೀ ಕುಮರನ್ ಜುವೆಲ್ಸ್ನ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಿ ನಮ್ಮ ಈ ಒಂದು ಹೊಸ ಪ್ರಯತ್ನಕ್ಕೆ ಮೈಸೂರಿಗರು ಸಹಕರಿಸಬೇಕೆಂದು ವಿನಂತಿ ಮಾಡಿದರು.
Uh, good afternoon. Uh, Chennai Silks Group, uh, we have been uh, in this business for last sixty-two years. So we have been employing last uh, in sixty-two years fifty thousand employees we have been employing. In that, more than twenty thousand on the women employment. To all the employment, uh, we, we give afternoon food free. For us, uh, complete with the fifty thousand people, we are giving food free. And moreover, uh, in this last uh, decade, we have been doing a lot of C S R activities. In that, one among us, in our uh, district where we are from, Tirupur, we have been uh, giving a hospital, it's completely free, whatever they, whatever activities they do. And uh, as uh, my A G M already mentioned, we are there in many d- field. First is Chennai Silks, next is Sri Kumaran Jewellers. We are, this is the forty-eighth showroom. Uh, we are there in Tamil Nadu, Andhra, and now in uh, Karnataka also. And uh, garments, we are there. Uh, we are number one in India for knitted garments. We are doing for almost all major brands. And uh, we also do precast buildings also. So we need your support for the new store opening in Mysore on May fifth. Thank you.
ಸುದ್ದಿಗೋಷ್ಠಿಯಲ್ಲಿ ಪ್ರಸನ್ನ ಶಿವಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
Sri Kumaran Jewellers, a part of Chennai Silks Group. Uh, last sixty-two years we are into the business. Uh, this is the first showroom in Karnataka. Uh, we are in already all four states now. Karnataka, uh, now, now first state in Kar- first showroom in Karnataka, Tamil Nadu, Andhra and Pondicherry, we are already there. Uh, Sri Kumaran Jewellers is well known for its collections. Uh, we are uh, already selling in a fixed price, lowest uh, price in the market, and uh, we are well known for our uh, collections and uh, quality.